Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ನಿನ್ನೆದು ಅನ್ನ ಉಳಿದಿರೋದು, ಅದನ್ನು ಇವಾಗ ಸ್ವಲ್ಪ ತೊಗೊಂಡು ರೊಟ್ಟಿ ಮಾಡ್ತಾಯಿದ್ದೀನಿ. ಅದನ್ನು ವೇಸ್ಟ್ ಮಾಡಲ್ಲ. ಇದಕ್ಕಿವಾಗ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ತರ್ತರಿಯಾಗಿ ರುಬ್ಕೊಂಡು ಬಂದಿದ್ದೀನಿ ನೋಡಿ. ಇನ್ನೊಂದು ಸ್ವಲ್ಪ ನೀರು ಹಾಕಿ ಇದನ್ನು ಕುದಿಸ್ಕೋಬೇಕು. ಈ ಥರ ರುಬ್ಕೊಂಡು ಬಂದಿದ್ದೀನಿ ಅನ್ನನ. ಇವಾಗ ನಾನಿಲ್ಲಿ ತೋರಿಸ್ತಾ ಇರೋದು ಪಲ್ಯ ರೆಸಿಪಿ. ಇದು ಸ್ವಲ್ಪ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಇವಾಗ ಬೀನ್ಸ್ ಅದು ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡು ಮತ್ತೊಂದು ಸಲ ತೊಳ್ಕೊಂಡಿದ್ದೀನಿ. ಇದು ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ತೀನಿ. ಇದು ಮೊಳಕೆ ಕಟ್ಟಿದ ಹೆಸರು ಕಾಳು, ಇದು ಸಹ ಸ್ವಲ್ಪ ಇತ್ತು. ಎರಡನ್ನೂ ಮಿಕ್ಸ್ ಮಾಡಿ ಪಲ್ಯ ಮಾಡ್ತೀನಿ. ಪಲ್ಯಕ್ಕೆ ಮಸಾಲೆನ ನೋಡಿ, ಇದು ಸಣ್ಣ ನೀರುಳ್ಳಿಯಲ್ಲಿ ಅರ್ಧ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದು ಅರ್ಧ ನೀರುಳ್ಳಿ ಹಾಕ್ಕೊಂಡಿದ್ದೀನಿ. ಹಸಿದೇ ಹಾಕ್ತಾನೆ, ಯಾವುದು ಹುರಿತಾ ಇಲ್ಲ ಇಲ್ಲಿ. ಹಸಿಮೆಣಸಿಕಾಯಿ ನಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು. ಇದು ಒಂದು ಚಿಕ್ಕ ಚಿಕ್ಕದು ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ. ಇದಿಷ್ಟೇ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಗಟ್ಟಿ ಬೇಕು ಅಂದರೆ ಹುರ್ಗಡ್ಲೆ ಹಾಕ್ಕೊಳ್ಳಿ. ಇದೊಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಇದೆ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜ, ಧನಿಯಾ ಕಾಳು, ಸ್ವಲ್ಪ ಅರಿಶಿನ. ಇದು ಹೆಸರು ಕಾಳು ಹಾಕಿರೋದ್ರಿಂದ ಅದೇ ಗಟ್ಟಿ ಆಗುತ್ತೆ. ಒಂದು ಕಡ್ಡಿಯಷ್ಟು ಕರಿಬೇವಿನ ಎಲೆನ ತೊಳೆದು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ರುಬ್ಲಿಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊ ಬಂದಿದ್ದೀನಿ ನೋಡಿ. ಈ ಥರ ರುಬ್ಕೊಂಡಿದ್ದೀನಿ. ಈಗಲ್ಲಿ ಖಾಲಿ ಬೀನ್ಸ್ ಅಷ್ಟೇ ಬೇಯಲಿಕ್ಕಿಟ್ಟಿದ್ದೆ. ಅದು ಅರ್ಧ ಬೆಂದ ಮೇಲೆ ಮೊಳಕೆ ಕಟ್ಟಿದ್ದೆ ಹೆಸರು ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಹೆಸರು ಕಾಳು ಹಾಕೋದ್ರಿಂದ ಸ್ವಲ್ಪ ಗಟ್ಟಿ ಇರುತ್ತೆ, ಹಾಗಾಗಿ ರುಬ್ಬುವಾಗ ಹುರ್ಗಡ್ಲೆ ಹಾಕಲಿಲ್ಲ. ನೀವು ಇದರಲ್ಲಾದರೂ ಬೇಯಿಸ್ಕೋಬೋದು, ಎಲ್ಲ ಮಿಕ್ಸ್ ಮಾಡ್ಕೊಂಡು ಮಸಾಲೆ ಜೊತೆಗೆ ಕುಕ್ಕರಲ್ಲಾದರೂ ಬೇಯಿಸ್ಕೋಬೋದು. ನಾನು ಹಾಗೆ ಕುದಿಲಿಕ್ಕೆ ಇಟ್ಟಿದ್ದೀನಿ. ಬೀನ್ಸ್ ಅರ್ಧ ಬೆಂದ ಮೇಲೆ ಹೆಸರು ಕಾಳನ್ನು ಹಾಕ್ಕೊಂಡಿದ್ದೀನಿ ಅದಕ್ಕೆ. ಇದು ನೋಡಿ, ಇನ್ನೂ ಗ್ಯಾಸ್ ಆನ್ ಮಾಡಿಲ್ಲ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಆನ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು ಈ ಥರ. ನಾನಿಲ್ಲಿ ಸ್ವಲ್ಪ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪು ರುಚಿಗೆ ಎಷ್ಟು ಬೇಕಷ್ಟು. ಇದು ರೊಟ್ಟಿ ಮಾಡಲಿಕ್ಕೆ.
ನಾವು ಸ್ವಲ್ಪ ಅನ್ನ ಏನಾದರೂ ಉಳಿದ್ರೆ ಅದನ್ನೆಲ್ಲ ವೇಸ್ಟ್ ಮಾಡಲ್ಲ, ಅದು ಬೇರೆ ಏನಾದರೂ ಮಾಡ್ತಾ ಇರ್ತೀವಿ. ತುಂಬ ಸಲ ರೋ ತೋರಿಸಿದ್ದೀನಿ ರೊಟ್ಟಿ ಇದು ರೆಸಿಪಿನ. ಈಗ ಇದು ಅಕ್ಕಿ ಹಿಟ್ಟದು. ಅಕ್ಕಿ ಹಿಟ್ಟು ನಾವು ತುಂಬ ಒಂದು ಹತ್ತು ಹತ್ತು ಕೆ ಜಿ ಅಷ್ಟು ಮಾಡಿಸ್ಕೊಂಡು ಬಂದಿರ್ತೀವಿ. ಅದಕ್ಕೆ ಎಷ್ಟಾಗುತ್ತೋ ಅಳತೆ ಇಲ್ಲ, ಎಷ್ಟಾಗುತ್ತೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ತೀವಿ. ಅನ್ನ ಚೆನ್ನಾಗಿ ಕುದಿಬೇಕದು. ಕುದ್ದಾದ್ಮೇಲೆ ಉಪ್ಪು ಮತ್ತು ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಆಗಿದೆ ಇದು ಇವಾಗ. ನೋಡಿ, ಈಗ ಇದು ಸಹ ಬೆಂದಿದೆಯಾ ನೋಡ್ಕೋಬೇಕು. ತುಂಬ ಬೇಯಿಸ್ಕೋಬಾರ್ದು, ಕರೆಕ್ಟ್ ಇರಬೇಕು, ಹಾಗಾದರೆ ಚೆನ್ನಾಗಿರುತ್ತೆ. ಅದಕ್ಕೆ ನಾವು ಕುಕ್ಕರಲ್ಲಿ ಮಾಡಲಿಲ್ಲ. ಈಗ ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಬೆಲ್ಲ, ಇದು ಇನ್ನೊಂದು ಸ್ವಲ್ಪ ಬೇಯಬೇಕು, ಅದಕ್ಕೋಸ್ಕರ ಇವಾಗಲೇ ಹಾಕ್ತಾಯಿದ್ದೀನಿ. ಇದು ಹುಣಸೆ ರಸ, ಹುಣಸೆ ಹಣ್ಣಿನ ರಸ ಇದು. ಇವೆಲ್ಲ ಹಾಕಿ ಬೇಯೋವರೆಗೂ ಬಿಡ್ತೀನಿ. ನೋಡಿ, ಇವಾಗ ಬೆಂದಾದಮೇಲೆ ರುಬ್ಕೊಂಡಿರೋಂಥ ಮಸಾಲೆ ಹಾಕ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಾಗಿದೆ ನಮ್ಮ ಪಲ್ಯ. ಈಗ ಮಿಕ್ಸಿ ಜಾರನ್ನ ತೊಳೆದು ಹಾಕ್ಕೊಳ್ತಾ ಇದ್ದೇನೆ. ಸ್ಟಾರ್ಟಿಂಗು ಹೆಸ್ರು ಕಾಳು ಇರೋದ್ರಿಂದ ಸ್ವಲ್ಪ ನೀರು ಥರ ಮಾಡ್ಕೋಬೇಕು. ಆಮೇಲೆ ಅದು ಆರಿದ ಮೇಲೆ ಗಟ್ಟಿ ಆಗುತ್ತದು, ಅದಕ್ಕೋಸ್ಕರ ಇನ್ನೂ ಒಂದು ಸ್ವಲ್ಪ ಉಪ್ಪು, ಆವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ದು ಕಾಳೆಲ್ಲ ಬೇಯುವಾಗ, ಮತ್ತು ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೆ, ನೋಡ್ಕೊಂಡು ಹಾಕೋಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ನಾವು ಇದಕ್ಕೆ ಒಗ್ಗರಣೆ ಮಾಡಲ್ಲ, ಹಾಗೆ ಹಸಿದೆ ನೀರುಳ್ಳಿ, ಅರ್ಧ ನೀರುಳ್ಳಿ ಇತ್ತಲ್ಲ ಆವಾಗಲೇ ಅದನ್ನೇ ಕಟ್ ಮಾಡಿ ಹಾಕ್ಕೊಳ್ತಾ ಇರೋದು. ಮತ್ತು ಹಸಿದೆ ಕರಿಬೇವಿನ ಎಲೆ. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಎಣ್ಣೆ ಮತ್ತು ನೀರುಳ್ಳಿ ಕರಿಬೇವಿನ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಇದು ಒಗ್ಗರಣೆನ ನಾವು ಹೀಗೆ ಮಾಡೋದು ಪಲ್ಯಕ್ಕೆ. ಇದು ಒಂಥರ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಚೆನ್ನಾಗಿ ಕುದ್ರೆ ಆಯಿತು. ನೋಡಿ, ಇವಾಗ ಇದಾಗಿದೆ. ಇವಾಗ ಈಗ ನಾನು ರೊಟ್ಟಿದು ಚೆನ್ನಾಗಿ ನಾದ್ಕೋಬೇಕಿದು. ಬಿಸಿ ಇದೆ, ಹಾಗಾಗಿ ನೀರಲ್ಲಿ ಕೈ ಎತ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ನೀವೆಷ್ಟು ಚೆನ್ನಾಗಿ ನಾದ್ತೀರೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ.
ನೋಡಿ, ನಾನಿಲ್ಲಿ ಆರು ಮಾಡಿಟ್ಕೊಂಡಿದ್ದೀನಿ. ಎಷ್ಟು ತೆಳುವಾದರೂ ಮಾಡ್ಬೋದು, ಎಷ್ಟು ದಪ್ಪ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ದಪ್ಪದಾಗೆ ಮಾಡ್ತಾಯಿದ್ದೀನಿ. ಇದು ಕವರ್, ಎರಡು ಕವರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಹಾಕ್ಕೊಂಡು ತೋರಿಸಿದ್ದೆ ನಾನು ತುಂಬ ಸಲ, ಹಾಗಾಗಿ ಬೇಗ ಬೇಗ ತೋರಿಸ್ತಾ ಇದ್ದೀನಿ. ಇದನ್ನು ಕೂಡ ಈ ಥರ ತಟ್ಕೊಂಡು ನೀವಿಲ್ಲಾಂದರೆ ಚಪಾತಿ ಉದ್ದಿದಂಗೆ ಹಿಟ್ಟು ಹಾಕ್ಕೊಂಡಾದರೂ ಉದ್ಬೋದು. ಈ ಥರ ಮಾಡಿದರೆ ಮೇಲ್ಗಡೆ ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ. ಹಿಟ್ಟು ಹಾಕಿ ಉದ್ದಿದ್ರೆ ಮೇಲ್ಗಡೆ ನೀರು ಹಚ್ಬೇಕು ಅದಕ್ಕೆ. ಎಷ್ಟು ದೊಡ್ಡದಾದರೂ ಮಾಡ್ಕೋಬೋದು, ಎಷ್ಟು ತೆಳುವಾದರೂ ಮಾಡ್ಬೋದು. ನೋಡಿ, ಈ ಥರ ಮಾಡಿ ಬೇಯಿಸ್ಕೋಬೇಕು. ಎರಡು ಹಂಚಿಟ್ಕೊಂಡು ಬೇಗ ಬೇಯುತ್ತೆ. ಒಂದು ಹಂಚಾದರೆ ಅಕ್ಕಿ ರೊಟ್ಟಿ ಒಂದು ಸ್ವಲ್ಪ ನಿಧಾನ ಬೇಯೋದು. ಇದು ಮಾಡುವಾಗಲೇ ಗ್ಯಾಸ್ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಸರಿ ಆಗಲಿಲ್ಲ ಬೇಯಿಸ್ಲಿಕ್ಕೆ. ಅದು ಕೆಳಗಡೆ ಹೋಗಿ ಹಾಕ್ಕೊಂಡು ಬರಬೇಕು. ಮೇಲ್ಗಡೆ ಇರೋದು ನಮ್ಮನೆ. ನೋಡಿ, ನಮ್ಮ ರೊಟ್ಟಿ ಜೊತೆಗೆ ಪಲ್ಯನೂ ಕೂಡ ರೆಡಿಯಾಗಿದೆ. ರೊಟ್ಟಿಗೆ ಅಂತಲ್ಲ, ಚಪಾತಿ ಕೂಡ ಮಾಡ್ಕೊಂಡು ತಿನ್ಬೋದು. ನೋಡಿ, ಈ ಥರ ಎರಡೆರಡು ಹಂಚುಗಳು ಇಟ್ಕೊಂಡ್ವಿ ಅಂದರೆ ಬೇಗ ಆಗುತ್ತೆ ರೊಟ್ಟಿ ಮಾಡುವಾಗ. ಜೋಳದ ರೊಟ್ಟಿ ಮಾಡುವಾಗ ಒಂದೇ ಸಾಕು, ಕರೆಕ್ಟ್ ಆಗುತ್ತೆ ಅದು. ಅದು ಬೇಗ ಬೇಯುತ್ತೆ ಜೋಳದ ರೊಟ್ಟಿ ಆದರೆ. ನೋಡಿ, ಮಜ್ಜಿಗೆ ಮಾಡ್ತಾ ಇದ್ದೀನಿ ಊಟಕ್ಕೆ, ಮಧ್ಯಾಹ್ನ ಊಟಕ್ಕೆ. ನಾನೀಗ ರೊಟ್ಟಿ ಮಾಡಿರೋದು ಮಧ್ಯಾಹ್ನಕ್ಕೇ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಗಟ್ಟಿಯಾಗಿದೆ ಪಲ್ಯ. ನೋಡಿ, ರೊಟ್ಟಿ ಎಷ್ಟು ಚೆನ್ನಾಗಾಗಿದ್ದಾವೆ. ಈ ಥರ ಮುರಿದಾದರೂ ಹಾಕೋಬೋದು, ಹಾಗೆ ಕೂಡ ಹಾಕ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗುತ್ತೆ. ಇದಕ್ಕೆ ಬಿಸಿ ಬಿಸಿ ಬೆಣ್ಣೆ, ತುಪ್ಪ ಎಲ್ಲ ಹಾಕ್ಕೊಂಡಂತೂ ರೊಟ್ಟಿಗಿನ್ನೂ ಚೆನ್ನಾಗುತ್ತೆ. ಇಲ್ಲಿ ಊಟ ಮಧ್ಯಾಹ್ನಕ್ಕೆ ಇದು ಎಷ್ಟು ಚೆನ್ನಾಗಾಗಿದೆ ನೋಡಿ. ಈ ಥರ ಅನ್ನ ಏನಾದರೂ ಉಳಿದ್ರೆ ಸ್ವಲ್ಪ ಸ್ವಲ್ಪ ತರಕಾರಿ ಇದ್ದರೂ ಕೂಡ ಮಾಡ್ಕೋಬೋದು. ಇನ್ನು ಈ ಉಳಿದಿರೋ ಅನ್ನನ ಈಗ ಉದ್ದಿನಬೇಳೆ ನೆನೆಸಿಟ್ಟಿದ್ದೆ ಇದಕ್ಕೆ. ಇವಾಗ ಎರಡೂ ಸಣ್ಣದಾಗಿ ರುಬ್ಬಿದ್ದೇನೆ, ಗಟ್ಟಿಯಾಗಿ ರುಬ್ಬಿ ಹಾಕಿದ್ನ. ರುಬ್ಬಿ ಆದಮೇಲೆ ಇದು ಇಡ್ಲಿ ರವೆ. ಇಡ್ಲಿನ ಒಂದು ಲೋಟದಷ್ಟು ಇಡ್ಲಿ ರವೆನ ಹಾಕ್ಕೊಂಡಿದ್ದೀನಿ. ಇದನ್ನು ಅಕ್ಕಿ ತೊಳೆದ ರೀತಿ ಚೆನ್ನಾಗಿ ತೊಳ್ಕೊಬೇಕು, ಇಲ್ಲಾಂದರೆ ಸ್ಮೆಲ್ ಇರುತ್ತೆ. ನೋಡಿ, ಎರಡು ಸಲ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಇದನ್ನ ಹಿಂಗೆ ಟೈಟಾಗಿ ಹಿಂಡಿ ಇದಕ್ಕೆ ಹಾಕ್ಕೋಬೇಕು ಈ ಥರ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೂ ಸಪೋರ್ಟ್ ಮಾಡಿ. ನೋಡಿ, ಇದನ್ನೆಲ್ಲ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಡ್ಬೇಕು. ನೈಟ್ ಇದು ಮಿಕ್ಸ್ ಮಾಡಿಟ್ಟಿದ್ದೀನಿ, ಬೆಳಗ್ಗೆ ಹಿಂಗಾಗಿದೆ. ಇದಕ್ಕೆ ಉಪ್ಪು ಸೋಡಾ ಹಾಕಿ ಕಲಸಿಡಬೇಕು. ನೋಡಿ, ಉಪ್ಪು ಸೋಡಾ ಹಾಕಿ ಇಡ್ಲಿ ತಟ್ಟೆಗೆ ಹಾಕಿ ಬೇಯಿಸ್ಲಿಕ್ಕೆ ಇಟ್ಟಿದ್ದೆ. ಬೆಂದಿದೆ ಇವಾಗ ಇವು. ನೋಡಿ, ಇಡ್ಲಿ ಚಟ್ನಿ ಸಾಂಬಾರು ಎಷ್ಟು ಚೆನ್ನಾಗಾಗಿದೆ ಅಂತ ನೋಡಿ. ಈ ಥರ ಹಾಕ್ಕೊಂಡು ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ ಈ ಥರ ಇಡ್ಲಿಗೆ. ನೋಡಿ, ಈ ಥರ ತಿನ್ನಲಿಕ್ಕೂ ಚೆನ್ನಾಗುತ್ತೆ. ಎಷ್ಟು ಚೆನ್ನಾಗಿದೆ ಇಡ್ಲಿ. ಉಳ್ದಿರೋ ಅನ್ನದಲ್ಲಿ ಇಡ್ಲಿ ಮಾಡಿರೋದು. ಸಾಂಬಾರು ಬೇರೆ ಹಾಕ್ಕೋಬೋದು, ಚಟ್ನಿ ಕೂಡ ಹಾಕ್ಕೊಂಡು ತಿನ್ಬೋದು. ಇನ್ನೂ ಒಂದು ಮಾಡಿದ್ದೀನಿ, ಇದು ಕಡುಬು. ಇದು ಉಳ್ದಿರೋ ಅನ್ನದಿಂದನೇ ಮಾಡಿರೋಂಥ ಕಡುಬು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you for watching.